ಜಾಕೀರ್ ಹಾಕ್ತೀರಾ?
ಹಾಕ್ಬಿಟ್ರ ಅಲ್ಲೇ.
ವತಿಯಿಂದ ಒಂದು ಮಹತ್ವದ ಸಭೆ ನಡೀತು. ಸಾಹೇಬ್ರನ್ನ ನೀವು ಭೇಟಿಯಾದ ಒಂದು ಮನವಿ ಪತ್ರ ಸಲ್ಲಿಸಿದ್ರಿ, ಅದ್ರ ಬಗ್ಗೆ ತಾವು ಹೇಳಿ ಮೇಡಮ್.
ಸರ್ ನಮಸ್ಕಾರ, ನನ್ನ ಹೆಸರು ಸಲ್ಮಾ ತಾಜ್ ಅಂತ, KPCC coordinator. ಇವತ್ತು ಏನು ನಾವು ಸುರ್ಜೇವಾಲಾ ಸಾರು ಕೆಲವು MLAಗಳನ್ನ ಕರೆದು ಅವರ ಕುಂದುಕೊರತೆಗಳನ್ನ ವಿಚಾರಿಸ್ಲಿಕ್ಕೆ ಬಂದಿದ್ರು. ಅದೇ ಸಮಯಕ್ಕೆ ನಮ್ಮ ದೊರೆ ಸಾರು ಈಗ 34 ವರ್ಷದಿಂದ ಏನು ನಾವು ಜ್ಯೋತಿಯನ್ನ ತಗೊಂಡು ಹೋಗ್ತಾ ಇದ್ದೀವಿ, ಅದ್ರ ಬಗ್ಗೆ ಇವರು ಈಗ ಉಸ್ತುವಾರಿ ತಗೊಂಡು ಎಲ್ಲಾರನ್ನು ಸೇರಿಸಿ ಎಲ್ಲ ಸ್ಟೇಟ್ ಸ್ಟೇಟ್ ಕಮಿಟಿಗಳು ಮಾಡಿ ಸ್ಟೇಟ್ ಸ್ಟೇಟ್ ಹೋಗಿ ಸಾಕಷ್ಟು ಮಹಿಳೆಯರು ಮತ್ತೆ ನಮ್ಮ ಚಂಪಾ ಮೇಡಮ್ ಅವರು, ನಮ್ಮ ಜಾಕೀರ್ ಸಾರು ಈಗಾಗಲೇ ಒಂದು 200-300 ಜನ ಸೇರಿಸಿ ಒಂದು 9ನೇ ತಾರೀಕು, ಆಗಸ್ಟ್ 9ನೇ ತಾರೀಕು ಬಿಡ್ತೀವಿ. ಅಲ್ಲಿಂದ ಸ್ಟೇಟ್ ವೈಸ್ಗಳು ಎಲ್ಲಾ ಸ್ಟೇಟ್ಗಳಲ್ಲೂ ಹೋಗಿ ರಾಜೀವ್ ಗಾಂಧಿ ಅವರನ್ನ ಫೋಟೋ ಇಟ್ಟು ದೀಪವನ್ನಿಟ್ಟು ಇದು ಮಾಡಿ ಆಚರಿಸಿ 19th ಅಲ್ಲಿ ಹೋಗಿ ಸೇರಿ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಆಚರಣೆ ಮತ್ತೆ ನಮ್ಮ ಸೋನಿಯಾ ಗಾಂಧಿ ಮೇಡಮ್, ನಮ್ಮ ರಾಹುಲ್ ಜಿ ಅವರ ನೇತೃತ್ವದಲ್ಲಿ ಒಂದು ಜ್ಯೋತಿಯನ್ನ ಬೆಳಗೋ ರೀತಿಯಲ್ಲಿ ಮಾಡ್ತೀವಿ. ಅದನ್ನ ನಾವು ಸುರ್ಜೇವಾಲಾ ಅವರು ಸಾಹೇಬ್ರ ಹತ್ರ ಏನು ನಮ್ಗೆ ಅಲ್ಲಿ ಬಂದಾಗ ಏನು ವ್ಯವಸ್ಥೆ ಬೇಕು ಅನ್ನೋದನ್ನ ಕೇಳ್ಬೇಕು ಅಂತ ಮನವಿ ಪತ್ರವನ್ನ ನಮ್ಮ ದೊರೆ ಸಾಹೇಬ್ರು ಕೊಟ್ಟು ಮನವಿ ಮಾಡ್ಕೊಂಡಿದ್ದಾರೆ. ಈ ಸಲ ಅತಿ ಇಷ್ಟು ವರ್ಷ ಮಾಡಿರೋದಕ್ಕಿಂತ ಈ ಸಲ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಿ ಮಾಡ್ಬೇಕು, ಒಳ್ಳೆ ರೀತಿಯಲ್ಲಿ ಇದು ಮಾಡ್ಬೇಕು, ಜನಗಳಿಗೆ ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಈ ತರ ಒಳ್ಳೇದ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಮನವಿ ಪತ್ರ ಎಲ್ಲರಿಗೂ ಕೊಟ್ಕೊಂಡು ಬರ್ತಾ ಇದ್ವಿ.
ಜಾಕೀರ್ ಅವರೇ, ಮುಂದೆ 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 ಮುಂದೆ. ಅಣ್ಣ, ಒಂದು ನಿಧಾನ ಅಣ್ಣ, ನಿಧಾನ ಅಣ್ಣ. ಅಣ್ಣ, ಈ ಕಡೆ, ಈ ಕಡೆ ಬರೋಣ ಅಣ್ಣ, ಆ ಕಡೆ ಹೋಗೋಣ ಅಣ್ಣ, ಆ ಕಡೆ ಹೋಗೋಣ ನಾವು ಅಣ್ಣ, ಈ ಕಡೆ ಬರೋಣ ಅಣ್ಣ, ಒಂಚೂರು ಈ ಕಡೆ. ಏ ಜಾಕೀರ್, ಜಾಕೀರ್, ಇಲ್ಲಿ ನೋಡ್ರಿ ಅಣ್ಣ, ದಿನೇಶ್ ಅಣ್ಣ, ಅಣ್ಣ ಇಲ್ಲಿ ನೋಡೋಣ ಇಲ್ಲಿ, ಅಣ್ಣ ಇಲ್ಲಿ ನೋಡೋಣ ಇಲ್ಲಿ.